ಏ ಯವ್ವ, ನಾ ಎಂತ ಮಾಡ್ಲೆ ತಾಯಿ, ನಮ್ಗೆ ಎಂತ ಗತಿ ಬತ್ತಲೆ ರಾಜಿ. ಅದಕ್ಕೆ ಹೇಳ್ತಾರಲೇ, ತವ್ರ ಮನೆಗೆ ಬರಬಾರ್ದು, ಮದುವೆ ಆದ್ಮೇಲೆ ಗಂಡನ ಮನೆಗ ಇರ್ಬೇಕತ್ತೇಳಿ. ಅಲ್ಲ, ನನ್ನ ತವ್ರ ಮನೆ ಚಲೋ ಇರ್ಲಿ, ನಮ್ಮ ಅಣ್ಣನ ಮಕ್ಳಿಗೆ ಚಲೋ ಆಗ್ಲಿ ಅಂತೇಳಿ ನಾವಿಬ್ರು ಅಷ್ಟು ಕಷ್ಟಪಟ್ವಿ. ಆ ಕಡೆಗೆ ನಮಗ್ ನೋಡಲೆ ಎಂತ ಹೆಸರು ಹೊಂಟದ. ಯವ್ವ ಏ ಯವ್ವ, ನೋಡ್ಕೊಂಡು ಸುಮ್ಮ ನಿಂತಿಯಲ್ವೇ, ನಾವೇನ್ ಮಾಡಿದ್ವಿ ಅಂತದು ಹೇಳ್ಬೇ ಯವ್ವ. ನಿನ್ ಸೊಸಿನೂ ಹಂಗ ಮಾತಾಡ್ತಾಳ, ಆ ಈ ಲಕ್ಷ್ಮಿನೂ ಹಂಗ ಮಾತಾಡ್ತಾಳ. ಇವರಿಬ್ರು ಮಾತು ಕೇಳಿ ಅಣ್ಣನು ನಮಗೆ ಇವತ್ತು ಹಂಗ ಅಂದ್ಬಿಟ್ನಲ್ವೇ ಯವ್ವ. ಯವ್ವ, ನಾವೇನ್ ಇರಲ್ ಬಿಡಬೇ ಯವ್ವ ಇಲ್ಲಿ. ಏ ಲಕ್ಷ್ಮಿ, ನಿಂದ್ ಭಾಳ ಆಯ್ತಾ ಮತ್ತೆ? ಯಾಕ ನೀನು ನಿಮ್ ನಿನಗೆ ಯಾಕಂತ ಹೊಟ್ಟೆ ಕಿಚ್ಚಿ ನನ್ನ ಮಕ್ಕಳು ಕಂಡ್ರೆ? ಅಲ್ಲ, ನನ್ನ ಮಕ್ಕಳು ಏನ್ ಅಂತ ಮಾಡ್ಯಾರ? ಏ ಶಂಕರು, ನೀ ಅಂತ ತಲೆಗೆ ಕೆಟ್ಟದನಪ್ಪ? ಅಲ್ಲ, ತಂಗಿದವ್ರ ಮೇಲೆ ಹಿಂಗ್ ಮಾತಾಡ್ತಿದ್ದಿ, ಅನುಮಾನ ಪಡ್ತಿದ್ದಿ ನೀನು. ಅಲ್ಲ, ನಿನ್ ತಂಗಿದವ್ರ ಏನಂತ ನಿನಗೆ ಗೊತ್ತಿಲ್ಲ? ಯಾರು ಬಂದು ಹೇಳಿದ್ರೆ ಕೇಳ್ತಿದ್ದಿ ನೀ ಅವ್ರ ಮಾತು?
ಯವ್ವ, ಅದು ಹಂಗಲ್ಲಬೇ. ಅಲ್ಲ, ಲಕ್ಷ್ಮಿ ಆಟ ಹೇಳಕತ್ತಾಳಲ್ಲ, ಅದಕ್ಕೆ ಕೇಳ್ದೆ ಒಂದು ಮಾತು. ಅದಕ್ಕೇನಾಯ್ತು ಬಿಡು, ಯಾಕಿಟ್ಟು ಮಾತಾಡಕತ್ತಿ? ಹಾ.
ಯವ್ವ ತಾಯಿ, ನಾ ಹೆಂಗ್ ಮಾಡ್ಲೇ? ನನ್ನ ಮಗ ಮಾಟ ಮಂತ್ರ ಮಾಡಿಸ್ಬಿಟ್ರಲ್ಲೇ ಇವರು. ಏ ಯವ್ವ, ನನ್ನ ಮಗ ಈ ದಿನ ಒಂದು ದಿನ ನನಗೆ ಯಾಕ ಅಂದಿದ್ದಿಲ್ಲಲೇ ಯವ್ವ, ಸರಿದು ಕುಂದ್ರ ಅಂತಿದ್ದಿಲ್ಲ ಯವ್ವ. ನನ್ನ ಮಗ ನನ್ನ ಮಗನ ತಲೆ ಕೆಡಿಸ್ಬಿಟ್ರಿ ಇವರು. ಯವ್ವ, ನನ್ನ ಸೊಸಿ ಏನ ಮಾಟ ಮಾಡಿಸ್ಬಿಟ್ಟಾಳ ನನ್ನ ಮಗನಿಗೆ. ಯವ್ವ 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 ಯವ್ವ. ಅಲ್ಲ ಯಪ್ಪ ಶಂಕರು, ನಿಮ್ ತಂಗಿದವರೇ ಅವರು, ಒಡ ಹುಟ್ಟಿ ತಂಗಿದವರೇ ಯಪ್ಪ. ಅವ್ರ ಮೇಲೆ ಅವ್ರ ಮೇಲೆ ಸಂಶಯ ಅದ ಯಪ್ಪ ನಿನಗ? ಹೊರಗಿನವ್ರ ಮಾತು ಕೇಳಿ ತಂಗಿದವ್ರ ಮೇಲೆ ಸಂಶಯ ಪಡ್ತಿದಿ ಯಪ್ಪ?
ಏ ಅತ್ತಿ ಸಾಕು ಬಿಡು, ಎಷ್ಟು ನಾಟಕ ಮಾಡ್ತಿದ್ದಿ. ನಿನ್ನ ನಾಟಕ ನೋಡಕ ಇಲ್ಲೇನ್ ಯಾರು ಇಲ್ಲ. ಆ ಅಲ್ಲಿ ಹೋಗಿ ರಸ್ತೆದಾಗ ಹೋಗಿ ಮಾಡಿ ನಾಟಕ, ರೊಕ್ಕ ಕೊಟ್ಟು ನೋಡಾರ ನೋಡ್ತಾರ. ಅಲ್ಲ, ನಿನಗೆ ಜರರ ಬುದ್ಧಿ ಐತಿ ಅತ್ತಿ, ಇಂಥ ಕೆಲಸ ಮಾಡ್ತಿದ್ದಲ್ಲ. ಅವ್ರೇನು ನಿಮ್ಮ ಮೊಮ್ಮಕ್ಕಳಾರ ಏನ್ ಹೊರಗಿನ ಮೊಮ್ಮಕ್ಕಳಾರ ಅವ್ರು? ಯಾರ ರಸ್ತೆದಾಗ ಹೋಗೋರ್ಗೆ ಮಾಡ್ದಂಗೆ ಮಾಡ್ತಿಯಲ್ಲ. ಅಲ್ಲ, ನಿನ್ನ ಮಕ್ಕಳು ಅಟ್ಟ ಹೆಣ್ಮಕ್ಳನು? ನಿನ್ನ ಮೊಮ್ಮಕ್ಕಳು ಹೆಣ್ಮಕ್ಳಲ್ಲ ನಿನಗ? ಎಂತ ನೀಚ್ ಕೆಲಸ ಮಾಡಕ್ ಹೊಂಟಿದಿ ಅಂದ್ರೂ ನೀನು ಒಂದಿಟ್ಟು ಪಶ್ಚಾತ್ತಾಪ ಇಲ್ಲಲ್ಲ ಅದ್ರ ಬಗ್ಗೆ. ಮತ್ತೆ ಮಕ್ಕಳಿಗೆ ವಹಿಸ್ಕೊಂಡು ನಾಟಕ ಮಾಡಕ್ ಬರ್ತಿದಿ ಇಲ್ಲಿ.
ಲಕ್ಷ್ಮಿ, ಯಾಕವ್ವ ಯಾಕ ಅಂತ ದೊಡ್ಡ ದೊಡ್ಡ ಮಾತು ಮಾತಾಡ್ತಿದ್ದಿ? ಅಲ್ಲವ, ಅವ್ವ ಯಾವತ್ತೂ ಸುಳ್ಳು ಹೇಳಿಲ್ಲವ, ಯಾಕೆ ಹಂಗೆ ಮಾತಾಡ್ತಿದ್ದಿ? ನಿನಗೆ ಏನೋ ತಪ್ಪು ಕಲ್ಪನೆ ಆಗಿರ್ಬೇಕು ನೋಡು, ಯಾರ ನಿಂಗೆ ಸುಳ್ಳು ಹೇಳಿರ್ಬೇಕು ಮತ್ತ.
ನೋಡ ನೋಡು ಶಂಕರಪ್ಪ, ನೋಡು ನಿನ್ನದ್ರಿಗೆ ಹೆಂಗ್ ಮಾತಾಡ್ತಾಳ ನೋಡಿಕೆ. ಅಲ್ಲ, ನಾನು ನಾಟಕ ಮಾಡಕತ್ತೀನಿ ಅಂತ. ಯಪ್ಪ, ನಾ ಎಂತರ ನಾಟಕ ಮಾಡೀನಿ ಯಪ್ಪ? ಅಲ್ಲ ಲಚ್ಚಿ, ಇಟ್ಟೆಲ್ಲ ಮಾತಾಡ್ತಿದ್ರ ಏನೈತಲ್ಲ ನಿನ್ನ ಬಳಿ ಸಾಕ್ಷಿ? ಹಾ, ಏನ್ ಸಾಕ್ಷಿ ಇಟ್ಕೊಂಡು ಮಾತಾಡಕತ್ತೀನಿ ನನ್ನ ಮಕ್ಕಳ ಬಗ್ಗೆ? ಅತ್ತಿ, ಯಾಕೆ ದೊಡ್ಡದ್ ಮಾಡಕತ್ತೀರಿ? ಮಾಡಿದ್ದು ಮಾಡಿರಿ ಆಯ್ತು ಅಂತ ಒಪ್ಕೊಂಡು ಸುಮ್ಮಿದ್ದು ಬಿಡ್ರಲ್ಲ, ಯಾಕೆ ದೊಡ್ಡದ್ ಬೆಳೆಸ್ಲಕ್ ಹೊಂಟಿರೋದಲ್ಲ? ಏ ನೀ ಬಾಯಿ ಮುಚ್ಚು ಸರಿ, ಇಟ್ಟೆಲ್ಲ ಆಗಿದ್ದ ನಿನ್ನಿಂದ. ನೀ ಲಚ್ಚಿ ಬಲ್ಲಿ ಹೋಗಿ ಗುಳು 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 ಮಾಡಕ್ಕಾಕಿ ಇಟ್ಟು ಇಟ್ಟ ಎಬ್ಬಾಳಿಕಿ ನಮ್ಮ ಮನೆ ತನಕ ಬರಂಗಾಗಳಿಕಿ. ಅಲ್ಲ ಲಚ್ಚಿ, ಏನ್ ಸಾಕ್ಷಿ ಏನ್ ಸಾಕ್ಷಿ ಐತಲ್ಲ ನಿನ್ನ ಬಲ್ಲಿ? ಹಾ, ಏನ್ ಸಾಕ್ಷಿ ಐತಿ? ನೀನ್ ಸಾಕ್ಷಿ ಕೇಳಿದಕ್ಕಲ್ಲನು ಆಕಿ ಸುಮ್ಮಿರು ಅನ್ನಕತ್ತಿದ್ದು. ನೋಡಪ್ಪ ಶಂಕರು ನೋಡು, ಅಲ್ಲ ಸಾಕ್ಷಿ ಹೇಳೋದಂತ ಕೇಳಿದ್ರ ನೀನ್ ಹೇಳ್ತಿ ನೋಡು ಹೆಂಗ್ ಸುಮ್ಮಿರು ಸುಮ್ಮಿರು ಅಂತಾಳ. ಅಲ್ಲ, ಏನ್ ಸಾಕ್ಷಿ ಐತಿ ಕೇಳ ಮಗ ನೀನು.
ಹೌದವ ಲಕ್ಷ ಲಕ್ಷ್ಮಿ, ಹಂಗ ಸುಮ್ ಸುಮ್ಕ ಒಬ್ಬರ ಮ್ಯಾಲ ಅನುಮಾನ ಪಡ್ಬಾರ್ದು, ಸುಮ್ ಸುಮ್ಕ ಹಂಗ ಅಪವಾದ ಹೊರಿಸ್ಬಾರ್ದವ ಅಲ್ವಾ? ಇಟ್ಟೆಲ್ಲ ಹೇಳತ್ತಿಲ್ವ, ಏನಾಯ್ತವ ಸಾಕ್ಷಿ ಹೇಳು ನೋಡೋಣ. ಅಲ್ಲ, ಅವ್ವ ತಂಗಿದವರು ಯಾಕೆ ಕವಿತನ್ ಜೀವನ ಹಾಳು ಮಾಡ್ತಾರೆ ಹೇಳು? ನಿನ್ಗೆ ಯಾರ ಸುಮ್ ಹೇಳರ್ವ? ತಪ್ಪು ತಪ್ಪು ಕಲ್ಪನೆ ಆಗ್ಯದ ನಿನಗ.
ಹ್ಮ್, ಹಂಗ್ ಕೇಳಣ್ಣ, ಏನೈತ ಲಕ್ಷ್ಮಿ ಸಾಕ್ಷಿ ಏನೈತಿ?
ಹೇಳ ನೋಡೋಣ. ಸಾಕ್ಷಿ ಬೇಕವಾ? ಸಾಕ್ಷಿ ನಾ ತೋರಿಸ್ತೀನಿ ತಡಿವ. ಸಾಕ್ಷಿ, ಹಾ ಸಾಕ್ಷಿ ಬೇಕಿಲ್ಲ ನೀವು ಮಾಡಿರೋ ಗಣಂದರಿ ಕೆಲ್ಸಕ್ಕೆ? ನಾನ ತೋರಿಸ್ತೀನಿ ತಡಿ ಸಾಕ್ಷಿ. ನಿಂಗಿ, ಏ ನಿಂಗಿ ಬಾಯ್ಲಿ. ಅಯ್ಯೋ ನಿಂಗವ್ನ ಕರ್ಕೊಂಡ್ ಬಂದಾಳಲ್ಲ ಈಕಿ. ಹೊತ್ತಲೆ ನಾಯ್ತಲೆ ಇವತ್ತು ನಮ್ ನಮ್ ಕತೆ ಮುಗಿತಂತ ತಿಳ್ಕೊಲೆ ಇವತ್ತ. ಏ ಶಾಣವ, ನಿನಗೂ ಬುದ್ಧಿಲ್ಲನು? ನಿನ್ ಸೊಸಿಗ್ ಬುದ್ಧಿಲ್ಲ ಅಂದ್ರೆ ಅಲ್ಲ, ಸಾಕ್ಷಿ ಕೇಳಿದ್ರೆ ನಿಂಗಿನ ಕರೀಲಕತ್ತಿದ್ ನೀನು? ನಿಂಗೆ ಏನ್ ಮಾಡ್ತಾಳ ಇಲ್ಲಿ ಬಂದು? ಇರುವ ಯಕ್ಕ, ಇರು ಜರ, ತಾಳ್ಮೆ ತಗೋ. ಅಲ್ಲ, ನಿಂಗೆ ಬಂದ್ರೆ ನಿನಗೆ ತ್ರಾಸ ಆಕತಿ, ನೀ ಯಾಕಟ್ ಮಾತಾಡಕತ್ತಿದಿ? ನಿಗರ್ ನಿಗರಿ ಸ್ವಲ್ಪ ಇರು. ಹಾ ಬರ್ತಾಳಕಿ, ಬಂದ್ ಹೇಳ್ತಾಳಕಿ. ಸಾಕ್ಷಿ ಏನ್ ಹೇಳ್ಬೇಕು ಅದು ಹೇಳ್ತಾಳ, ನೀ ಸ್ವಲ್ಪ ಸುಮ್ಮಿರು.
ಅಲ್ಲಿ ಬೇಸಣವ, ನಾ ಸಾಕ್ಷಿ ಕೇಳಿದ್ರೆ ಈ ನಿಂಗವನ್ ಯಾಕೆ ಕರ್ಕೊಂಬಂದಿದಿ? ಈ ನಿಂಗವನ ಮನೆಗೆ ಬರ್ಬಾರ್ದತ್ತ ನಾ ಹೇಳಿನಿಲ್ಲ.
ರೀ ಒಂದಿಟ್ಟ ಕೇಳ್ರಲ್ಲ ಸಣ್ಣತಿ ಮಾತು, ಏನ್ ಹೇಳಕತ್ತಾರ ಕೇಳ್ಕೇಸಿಂದ್ರಿ ಸ್ವಲ್ಪ ಸಮಾಧಾನ ತಗೋರಲ್ಲ. ಏ ನೀ ಬಾಯಿ ಮುಚ್ಚು, ನೀ ಯಾಕೆ ಮಾತಾಡ್ತೀನಿ ನಡ್ಬರ್ಕ? ಹಾ ಗಂಡಗ ಎದುರು ಮಾತಾಡೋಟ ಬೆಳೆದ್ಬಿಟ್ಟೆ ನೀನು? ಏ ಅಕ್ಕ, ನೀ ಅಕ್ಕಿನ ಮೇಲೆ ಯಾಕೆ ನಿಗ್ರಾಡಕತ್ತಿದಿ? ನೀ ನಿಗ್ರಾಡೈತಂದ್ರ ನನ್ನ ಮೇಲೆ ಬಾ. ಆ ಅಲ್ಲ, ನೀನ್ ಸೊಸಿ ಏನಂದ್ರ ಅನ್ಸ್ಕೊಂಡ್ ಕೂರ್ತಾ ಅಂತ ಹೇಳಿ ಪಾಪದ ಅಂತ ಹೇಳಿ ಸಿಕ್ ಸಿಕ್ಕಂಗ ಬಾಯಿ ಬಂದಂಗ ಬೈತಿದ್ರಲ್ಲ ಮೂವರು ಸೇರ್ಕೇಸಿಂದ್ರ, ಆ ಎಲ್ಲರಿಗೂ ಹಂಗ ಮಾಡ್ತಾರ, ಹಂಗ ಅನ್ಸ್ಕೊತಾರ ತಿಕ್ಕೊಂಡೇನಿ ಎಲ್ಲರೂ. ಹಾ ನಿಂಗವ ಹೇಳು, ಏನೇ ನಡ್ದೈತಿ ಸೀದಾ ಸಾಪು ಶಂಕರಪ್ಪನ ಮುಂದೆ ಹೇಳಿ. ಏ ನಿಂಗವ, ನೀ ಏನ್ ಹೇಳೋ ಜರೂರತ್ತಿಲ್ಲ, ನೀ ಎಂತಕ್ಕಿದೆ ನಮಗೆ ಗೊತ್ತೈತಿ, ನೀ ಏನ್ ಮಾತಾಡಕ್ ಹೋಗ್ಬೇಡಿ, ಇಲ್ಲಿ ಮಂದಿ ಮನಿ ಮಡಿಲಕ್ ಬರ್ಬೇಡಿ, ಹೋಗಿನ ಸಾಕಿನ.
ಯವ್ವ ಜರ ತಡಿಯಲ್ಲ, ಆಕಿ ಏನು ಹೇಳ್ತಾಳ ಕೇಳೋಣಂತ.
ಅಲ್ಲ ಶಂಕರು, ಇಂಥ ಮನಿ ಮುರುಕರು ಮಾತು ಏನ್ ಕೇಳ್ತಿದಿ?
ಯವ್ವ ಮೊದಲು ಕೇಳೋಣ ತಡಿಯಲ್ಲ, ಆಮೇಲೆ ಏನೈತಿ ವಿಚಾರ ಮಾಡೋಣಂತ.
ನೋಡಪ್ಪ ಶಂಕರಪ್ಪ, ನನಗೇನು ನಿನ್ನ ನಿನ್ನ ಮಕ್ಕಳ ಮೇಲೆ, ನಿನ್ನ ಮೇಲೆ, ನಿನ್ನ ಹೆಂಡತಿ ಮೇಲೆ, ನಿಮ್ಮ ಮನೆಯವ್ರ ಮೇಲೆ ಏನು ದ್ವೇಷ ಇಲ್ಲಪ್ಪ ಯಪ್ಪ. ಈಗ ನನಗೆ ಒಂದು ಹುಡುಗ ಹುಡುಗಿಗೆ ಹುಡುಕ ಅಂತ ಹೇಳಿದ್ರ ಆ ಹುಡುಗ ಭಾಳ ಕೆಟ್ಟ ಚಟ ಇತ್ತು, ಎರಡನೇ ಸಂಬಂಧಿತ ನಮ್ಮ ಸಂಬಂಧಿಕರಾಗ ಇತ್ತು. ಹೆಂಗಾರ ಮಾಡಿ ಅವನಿಗೆ ಒಂದು ಮದುವೆ ಮಾಡಂದಿದ್ರು, ನಾ ಹೆಣ್ಣು ಹುಡುಕ್ಲಾಕತ್ತಿದ್ನಪ್ಪ. ಅಟ್ರಾಗ ನಿನ್ನ ನಿಮ್ಮ ತಂಗಿದವ್ರು ಇಬ್ರು ಬಂದು ಕೇಸಿಂದ ಏನಂತಂದ್ರೆ ಆ ಹುಡುಗಗ ನಮ್ಮ ಕವಿತಾಗೆ ಕೊಡಿಸು ಕವಿತಾಗೆ ಕೊಡಿಸು ಅಂತ ಹೇಳಿ ಕೇಸಿಂದ್ರ ಗಂಟು ಬಿದ್ರು. ನಾ ಅಟ್ಟು ಮೀರಿ ಹೇಳಿನಪ್ಪ, ಹಾಂ ಹಿಂಗೆ ಹಿಂಗೆ ಐತು ನೋಡವ, ಹಿಂಗೆ ಹಿಂಗೆ ಐತೆ ಅಂತ ಹೇಳಿದ್ರೆ ಅವ್ರೇನದಂದ್ರೆ ಅಂಥದ ಬೇಕು ಅಂಥದ ಬೇಕು, ಆಕಿ ಜೀವನ ಹಾಳಾಗಬೇಕು ಹಂಗ ಹಿಂಗ ಅಂತ ಹೇಳಿ ಕೇಸಿಂದ್ರ ನಿನ್ನ ಮುಂದೆ ಸುಳ್ಳು ಸುಳ್ಳು ಹೇಳ್ಯಾರಪ್ಪ ಅವರು. ಆಸ್ತಿ ಅದ ಅದು ಅದ ಇದು ಅದ ಅಂತ ಸುಳ್ಳು ಸುಳ್ಳು ಹೇಳ್ಯಾರ. ಈ ವಿಚಾರ ನಿಮ್ಮ ಅವ್ಗೂ ಗೊತ್ತದ ಬೇಕಾದ್ರೆ. ಹಾಂ ನಾ ಬೇಕಾದ್ರೆ ಯಾವ ದೇವ್ರ ಮೇಲೆ ಆಣಿ ಮಾಡಂತಿದ್ದಿ ಮಾಡ್ತೀನಿ. ನಾ ಅಂತೂ ಕುಲ್ಲ ಕುಲ್ಲ ಹೇಳಿನೆಲ್ಲ, ಹಿಂಗೆ ಹಿಂಗೆ ಅದ ಹುಡುಗಂದು ಬ್ಯಾಡ್ವಾ ಅಂತ ಅಂದಿನಿ, ಅಂದ್ರೂ ಕೇಳಿಲ್ಲ ಇವರು. ಇಲ್ಲ ಕವಿತಾಗ ಕೊಡ್ಸಮ್ಮು, ಆಕಿನ ಜೀವನ ಹಾಳಾಗಬೇಕು ಅಂತ ಹೇಳ್ಯಾರ ನೋಡಪ್ಪ ಅವರು.
ರಾಜವ ಗಿರ್ಜಾವ, ಅಲ್ಲವ ನಿಮ್ಮ ಮಾತು ನಂಬಿದಕ್ಕ ಭಾಳ ದೊಡ್ಡ ದೊಡ್ಡ ಬಹುಮಾನ ಕೊಟ್ರಿ ನೋಡಿ ನೀವು ನನಗ. ಹಾ ತಂಗಿದವ್ರತ್ ಹೇಳಿ ತಲೆ ಮೇಲೆ ಹೊತ್ಕೊಂಡಿದ್ನಲ್ಲ ನಾನು ನಿಮಗ. ನನ್ನ ಹೆಂಡತಿ ಬಗ್ಗೆ ಏನು ಮಾತಾಡಿದ್ರು ಕಣ್ಣು ಮುಚ್ಚಿ ನಂಬ್ತಿದ್ದೆ ನಾನು. ನಿಮ್ಮ ಸಂಬಂಧ ನನ್ನ ಹೆಂಡತಿಗೆ ಎಷ್ಟು ಬಾರಿ ಹೊಡೆದೀನಿ ನಾನು. ಒಂದು ಮಾತು ನನ್ನ ಹೆಂಡತಿ ನಿಮ್ಮ ಎದುರು ನಿಮ್ಮ ವಿರುದ್ಧ ಮಾತಾಡ್ಲಿಲ್ಲಕಿ. ಆ ಅಲ್ಲ, ಕಡೆಗೆ ನನ್ನ ಮಗಳ ಜೀವನ ಹಾಳು ಮಾಡ್ಬೇಕಂತ ನಿಮ್ಗೆ ಹೆಂಗೆ ಅನಿಸ್ತು? ಹೆಂಗೆ ಅನಿಸ್ತು?
ಏ ಶಂಕರು, ನೀಗ ತಂಗಿದವ್ರ ಮೇಲೆ ಸಿಟ್ಟಾಗ್ಬೇಡಪ್ಪ, ಅವರು ಏನೋ ತಿಳಿಲಾರ್ದ ಮಾಡ್ಯಾರ, ಈಗ ಸಿಟ್ಟಾಗ್ಬೇಡ.
ಯವ್ವ, ಅವರು ಸಣ್ಣವ್ರ ತಿಳಿಲಾರ್ದ ಮಾಡ್ಯಾರ, ನಿನಗೆ ವಯಸ್ಸಾಗ್ಯದಿಲ್ಲ? ಹಾಂ, ನಿನ್ನ ಹೆಣ್ಮಕ್ಳಾದ್ರ ಚಲೋ ಇರಬೇಕು. ಹಾಂ, ಮತ್ತು ನನ್ನ ಮಗಳು ಹೆಣ್ಮಗಳಲ್ಲನು, ನಿನ್ನ ಮೊಮ್ಮಗಳಲ್ಲನು ಆಕಿ? ಆಕಿನ ಜೀವನ ಹಾಳಾಗ್ಬೇಕತ್ತ ಹೆಂಗೆ ಮನಸ್ಸಿಗೆ ಬಂತ ನಿನಗೆ? ಅಲ್ಲ ಬೇವ, ನಿನಗೆ ದೇವ್ರ ದೇವ್ರ ಸ್ಥಾನ ಕೊಟ್ಟಿದ್ದೆ ನಾನು. ಹಾಂ, ನೀ ಏನು ಹೇಳಿದ್ರು ಕಣ್ಣು ಮುಚ್ಕೊಂಡು ಮಾಡ್ತಿದ್ನಲ್ಲ ನಾನು. ನನ್ನ ನಂಬಿಕೆಗೆ ಎಂಥ ಮೋಸ ಮಾಡಿಬಿಟ್ಟು ಬೇವ ನೀನು.
ನಿನ್ನ ಮಗನಿಗೆ ನಿನ್ನ ಮೊಮ್ಮಗಳ ಸ್ವಂತ ಮೊಮ್ಮಗಳಾಕಿ ಆಕೆಗೆ ಇಂಥದ್ದು ಮಾಡಕ್ ಹೊಂಟಿದ್ದಲ್ಲ ನೀನು, ನಿನಗೆ ಮನಸ್ಸರ ಹೆಂಗೆ ಬಂತು ಬೇವ?
ಅಣ್ಣ, ನಮ್ಮ ತಪ್ಪಾಗೈತಣ್ಣ, ಕ್ಷಮಿಸಿ ಬಿಡಪ್ಪ ಯಪ್ಪ. ಇನ್ನೊಂದ್ ಸರ್ತಿ ಹಿಂಗೆಲ್ಲ ಮಾಡಂಗಿಲ್ಲಪ್ಪ. ಈಗ ಇದೊಂದ್ ಸರ್ತಿ ಏನ ಈ ಗಿರಿಜವನ್ ಮಾತು ಕೇಳಿಸಿಂದ್ರ ಮಾಡೀನಪ್ಪ, ನಾ ಏನಂಗ್ ಮಾಡಿದ್ದಿಲ್ಲ, ಬ್ಯಾಡ್ ಬ್ಯಾಡ್ ಅಂದ್ರು ಗಿರಿಜವನ ಮಾಡಮ್ ಮಾಡಮ್ ಅಂದ್ಲಪ್ಪ ಅಣ್ಣ. ಏ ರಾಜಿ, ನನ್ನ ಮೇಲೆ ಹಾಕ್ತಲೆ ನೀನು? ನೀನು ಹೇಳಿದಿಲ್ಲ ಮಾಡಮ್ ಅಂತ ಹೇಳ್ಕೇಸಿಂದ್ರ, ಈಗ ಏನದಂದ್ರ ಎಲ್ಲ ಗೊತ್ತಾಗಣ ನನ್ನ ಮೇಲೆ ಹಾಕ್ತಿದಿ ನೀನು. ನೀ ಒಳ್ಳೆಕಾಗ್ಬೇಕಂತ ಹೇಳಿ ನನಗೆ ಕೆಟ್ಟಕ್ ಮಾಡ್ತೇನೆ ನೀನು. ಕಾಕು, ಇವು ಯಾರು ಒಳ್ಳೆಯವರಾಗೋದು ಕೆಟ್ಟವರಾಗೋದು ಬೇಕಾಗಿಲ್ರಿ. ನೀವೆಂತ ದೊಡ್ಡ ಮನುಷ್ಯರಿದ್ರೆ ಅಂತ ಹೇಳಿ ನಮ್ಗೆ ಗೊತ್ತಾಗೈತಿ. ಹಾ ಅಲ್ರಿ, ನನ್ನ ಮೇಲೆ ಅಟ್ಟೆಲ್ಲ ಚಾಡಿ ಹಾಕಿದ್ರಿ ನನ್ನ ಗಂಡನ ಮುಂದೆ. ಆದ್ರೂ ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು, ನನಗೆ ಯಾರು ಅಪ್ಪ ನನ್ನ ಮಪ್ಪಿಲ್ಲ ಕೇಳೋ ಅಂತ ಹೇಳಿ ನಾನು ತಾಳ್ಕೊಂಡು ತಾಳ್ಕೊಂಡು ಜೀವನ ಮಾಡ್ತಿದ್ದೀನಿ ರೀ. ಹಾ, ನನ್ನ ಮೇಲೆ ಇಷ್ಟು ದ್ವೇಷ ಇತ್ತು ನಿಮ್ಗೆ, ಆದ್ರೆ ನನ್ನ ಮಕ್ಕಳ ಮೇಲೆ ದ್ವೇಷ ಇತ್ತು ರೀ ನಿಮ್ಗೆ. ನನ್ನ ಮಗಳು ನಿಮ್ಮ ಮಗಳು ಸರಿಯಲ್ಲೇನ್ರಿ? ನಿಮಗೂ ನನ್ನ ಮಗಳು ವಯಸ್ಸಿನ ಮಗಳು ಇರ್ತಿದ್ಲು, ಇಟ್ಟತಿಗೆ ಹಡ್ದಿದ್ರ. ಅಂತ ಮಗಳ ಮೇಲೆ ನಿಮ್ಗೆ ಹೆಂಗಾರ ದ್ವೇಷ ಮಾಡಕ್ ಮನ್ಸು ಬಂತ್ರಿ? ಅಂತವ್ನಿಗೆ ಹೊಯ್ದು ನನ್ನ ಮಗಳಿಗೆ ಕೊಡಕ್ ರೆಡಿ ಆಗಿದ್ರಲ್ಲ, ಇವತ್ತು ಲಕ್ಷ್ಮಿ ಇದ್ದಿದ್ದಿಲ್ಲ ಅಂದ್ರೆ ನನ್ನ ಮಗಳ ಜೀವನ ಏನಾದಿತ್ರಿ? ನಿಮ್ಮ ಅಣ್ಣ ನಿಮ್ಗೆ ಕಣ್ಣು ಮುಚ್ಕೊಂಡು ನಂಬ್ತಿದ್ದ. ನಿಮ್ಮ ಅಣ್ಣನ ಬೆನ್ನಿಗೆ ಚೂರಿ ಹಾಕ್ಲಕ್ಕ ನಿಮಗೆ ಮನಸ್ಸರ ಹೆಂಗ್ ಬತ್ತು? ಅಲ್ಲ, ಅವ್ರ ಮಗಳು ದುಃಖದಾಗಿದ್ರ ಅವ್ರು ಚಲೋ ಇರ್ತಾರೇನು? ಇದಿಷ್ಟು ಯೋಚನೆ ಮಾಡ್ಲಿಲ್ಲಲ್ರಿ ನೀವು, ಎಂಥವ್ರಿದ್ದೀರಿ?
ಸರು ಬಿಟ್ಟು ಬಿಡು, ಏನು ಮಾತಾಡಕ್ಕೆ ಹೋಗ್ಬೇಡ. ಇಂಥ ಬೆನ್ನಿಗೆ ಚೂರಿ ಹಾಕೋಂಥವ್ರಿಗೆ ನಾವು ಏನು ಹೇಳಿದ್ರು ಆಗಲ್ಲ. ಈ ನನ್ನ ನಂದು ತಪ್ಪಾಯ್ತಿದು, ನನ್ನ ಮೆಟ್ಟು ತೊಗೊಂಡು ನಾನೇ ಹುಡ್ಕೋಬೇಕು. ಅಲ್ಲ, ತಂಗಿದವರು ಅವ್ವ ಅಂತ ಹೇಳ್ಕಿಸಿಂದ್ರ ಇಷ್ಟು ದಿನ ಕಣ್ಣು ಮುಚ್ಕೊಂಡು ನಂಬ್ತಿದ್ನಲ್ಲ ನಾನು, ನಂದು ನನ್ನ ನನ್ನ ಮೆಟ್ಟು ತೊಗೊಂಡು ನಾನೇ ಹುಡ್ಕೋಬೇಕಾಗ್ಯದ? ಯವ್ವ ತಾಯ್ದಾರೆ ಸಾಕು, ನೀವಿನ್ನು ನಿಮ್ಮ ಗಂಡನ ಮನೆಗೆ ಹೊಂಡ್ರಿನ, ನೀವು ನಮ್ಮ ಮನೆಗೆ ಇರೋ ಜರೂರತ್ತಿಲ್ಲ, ನಮ್ಮ ಮನೆಗೆ ಬರಕ್ಕೂ ಹೋಗ್ಬೇಡ್ರಿ ನೀವು, ಆಯ್ತಾ? ಹೋರಿ.
ಏ ಶಂಕ್ರು, ಯಾಕಪ್ಪ ಯಾಕೆ ಹಂಗ ಮಾತಾಡ್ತಿದ್ದಿ? ಅಲ್ಲಪ್ಪ, ತಂಗಿದವ್ರವ್ರು ಮನೆ ಹೆಣ್ಮಕ್ಳಾರ, ಅವ್ರ ಮನೆಗೆ ಬರಾರ ಮತ್ತೆ ಯಾರು ಬರ್ಬೇಕು? ಅಲ್ರಿ ಅತ್ತಿ, ಇಟ್ಟೆಲ್ಲ ಆದ್ರೂ ನಿಮ್ಮ ಮಕ್ಳ ಪರವಾಗಿ ವಹಿಸ್ಕೋತಿರಲ್ಲ, ಮತ್ತೆ ನನ್ನ ಮಗಳು ಈ ಮನೆ ಮಗಳಲ್ಲನು? ಆಕೆ ಏನು ಬೀದನೆ ಕೇಳೇನ್ರಿ ಆಕಿ? ಎಂತ ಮಾತು ಮಾತಾಡ್ತೀರಿ ಇಟ್ಟೆಲ್ಲ ಆದ್ರೂನು? ಏ ನೀ ಸುಮ್ ಕುಂದ್ರ, ನಾನು ನಿನ್ ಜೊತೆ ಮಾತಾಡ್ತಿಲ್ಲ, ನನ್ನ ಮಗನ ಜೊತೆ ಮಾತಾಡಕತ್ತೀನ.
ಯವ್ವ, ಈ ಮಾತ ನೀನು ನಾಲ್ಕು ದಿನ ಮೊದಲು ಹೇಳಿದ್ರೆ ನಾನು ನಿನ್ನ ಮಾತಾ ಕೇಳ್ತಿದ್ನೆ ಅನಿಸ್ತದ, ಆದ್ರೆ ಇವಾಗ ನಿನ್ನ ಮಾತು ಕೇಳ್ತೀನಿ ಅಂತ ಅನ್ಕೋಕ್ ಹೋಗ್ಬೇಡ. ನೋಡ್ಬೇಯವ್ವ, ನಿನಗ ನಿನ್ನ ಮಕ್ಕಳು ಎಷ್ಟು ಮುಖ್ಯ ಅಲ್ಲ, ಹಂಗ ನನಗೆ ನನ್ನ ಮಕ್ಕಳು ಮುಖ್ಯರ. ಏನು ಇಷ್ಟು ದಿನ ನಿಮ್ಮ ಮಾತು ಕೇಳ್ಕೇಸಿಂದ್ರ ನನ್ನ ಮಕ್ಕಳ ಮೇಲೆ ಅಷ್ಟು ಪ್ರೀತಿ ಇದ್ರು ನಾನು ತೋರಿಸ್ಕೊಂಡಿದ್ದಿಲ್ಲ, ಆದ್ರೆ ಇವತ್ತು ನಾನು ತೋರಿಸ್ಕೊಳ್ಳಾರ್ದೆ ಇರೋಕ್ಕಾಗಲ್ಲ. ಇನ್ನು ಮುಂದೆ ಹೇಳತ್ತೀನಿ ನೋಡು, ನನಗೆ ನನ್ನ ಮಕ್ಕಳು ಮುಖ್ಯ. ಏನು ನಿನಗೆ ನಿನ್ನ ಮಕ್ಕಳು ಮದುವೆ ಆಗಿ ಮಕ್ಕಳು ಹಡ್ದಾರ ಅಂದ್ರೂ ನಿನ್ನ ಮಕ್ಕಳು ನಿನ್ನ ಮನೆಗೆ ಬರಬೇಕು, ಚಂದ ಇರಬೇಕು ಅಂತ ಹೇಳ್ಯದ ನಿನಗೆ. ಮತ್ತು ನನ್ನ ಮಕ್ಕಳ ಬಗ್ಗೆ ನನಗೆ ಇರಂಗಿಲ್ಲೇನು? ಇವಾಗ ಹೇಳತ್ತೀನಿ ನಾನು, ನೀ ನನ್ನ ಮಕ್ಕಳ ಬಗ್ಗೆ ಇಟ್ಟು ವಿಷಾಕ ಅರಂಗಿತ್ತಂದ್ರೆ ನಾವ ಈ ಮನೆಗೆ ಇರಲ್ಲ, ನಾವ ಮನೆ ಬಿಟ್ಟು ಹೋಗ್ತೀವಿ, ನೀನು ನಿನ್ನ ಮಕ್ಕಳು ಇರ್ರಿ.
ರೀ, ಮನಿ ಅಂದ ಮೇಲೆ ನೂರು ಸಮಸ್ಯೆ ಇರವ. ಹಂಗಂತೇಳಿ ನಾವು ಮನಿ ಬಿಟ್ಟು ಹೋದ್ರೆ ಎಲ್ಲ ಚಲೋ ಆಕತೇನು? ಹಾಂ, ಏನ ಮಾಡ್ಯಾರ ನಿಮ್ಗೆ ಗೊತ್ತಾಗ್ಯದಲ್ಲ, ಇವಾಗಾರ ಗೊತ್ತಾಯ್ತಲ್ಲ ನಿಮ್ಗೆ ಯಾವ್ದು ಕರೆ ಯಾವ್ದು ಸುಳ್ಳತ್ತ. ಅಟ್ಟ ಸಾಕು. ಈ ದಿನ ನಾ ತಾಳ್ಕೊಂಡು ಜೀವನ ಮಾಡಿನಂತ ಈಗ ನಾವು ಮನಿ ಬಿಟ್ಟು ಹೋದ್ರ ನಾ ತಾಳ್ಕೊಂಡಿದ್ದಕ್ಕೂ ಏನು ಬರ್ತೈತೆ ಹೇಳ್ರಿ? ನಾಳೆ ನೂರು ಮಂದಿ ನೂರು ಮಾತಾಡಂಗಿಲ್ಲೇನ್ರಿ? ಸೊಸಿನ ಮನಿ ಬಿಟ್ಟು ಮಗನ್ ಕರ್ಕೊಂಡು ಹೋದ್ಲೋಡು ಹಂಗ ಹಿಂಗ ತಿಳ್ಕೆಸಿಂದ್ರ ಆ ನಮ್ಮಪ್ಪ ನಮ್ಮ ಕೆಟ್ಟ ಹೆಸರು ತರೋದು ಕೆಲಸನ ಮಾಡಂಗಿಲ್ರಿ. ಎಟ್ಟಾಗ ತ್ರಾಸ ಅಲ್ಲಕತ್ತ ಹೇಳಿ ನಾ ಇಷ್ಟು ದಿನ ಅದಕ್ಕೆ ತಡ್ಕೊಂಡಿದ್ದೀನಿ ರೀ. ಈಗ ನಾವು ಮನಿ ಬಿಟ್ಟು ಹೋದ್ರೆ ಚಂದ ಅನ್ಸಲ್ರಿ ಅದು. ಈಗ ಆಗ್ಯದಲ್ರಿ, ಆಗಿದ್ದನ್ನ ನಾವು ಏನು ಮಾಡೋಕ್ಕಾಗಲ್ಲ. ಹೆಂಗ ಕಾಲಕ್ಕೆ ಕೆಡ್ಸೋರು ನೂರು ಮಂದಿ ಇದ್ರ ಕಾಯೋರು ಒಬ್ರು ಇರ್ತಾರಂತ, ಹಂಗ ನನ್ನ ಮಗಳ ಜೀವನ ಕೆಡಿಸ್ಬೇಕತ್ತಿ ಇವ್ರು ಇಷ್ಟೆಲ್ಲ ಅಂದ್ರೂ ನನ್ನ ಮಗಳ ಜೀವನ ಚಲೋನೇ ಆಯ್ತಲ್ಲ, ಅಟ್ಟ ಸಾಕು ನಮಗೆ, ಮತ್ತೇನ್ ಬೇಕೈತಿ?
ಹೌದಪ್ಪ ಶಂಕರು, ಅಲ್ಲ ಸಮಸ್ಯೆ ಆಗ್ಯದ ಅಂತ ಹೇಳಿ ಮನೆ ಬಿಟ್ಟು ಹೋದ್ರೆ ಸಮಸ್ಯೆ ಬಗ್ಗೆ ಹರಿತೈತೇನು? ಆ ಅವೆಲ್ಲ ಇರವ ಯವ್ವ ಯಾಕ ಇನ್ ಮುಂದರ ನೆಟ್ಟಿಗಿರು. ಆ ಮಗ ಸೊಸಿ ಮೊಮ್ಮಕ್ಕಳು ಮುದ್ದಿನಂತ ಮೊಮ್ಮಕ್ಕಳವ ಅಂತ ಮೊಮ್ಮಕ್ಕಳ ಜೋಡಿ ಚಂದಾಗಿರೋದ್ ಕಲಿ. ಇವ್ರೇನು ಕೊಟ್ಟೋರು ಕೊಟ್ಟ ಮನೆಗೆ ಹೋಗಿರ್ತಾರ. ಆ ಇವ್ ಕೆಟ್ಟ ಮಾಡಿದ್ರು ಅಟ್ಟ ನಾವು ಏನು ಅವೆಲ್ಲ ತಲೆಗೆ ಇಟ್ಕೋಬೇಡ. ಚಂದಾಗಿ ಮಕ್ಕಳು ಮೊಮ್ಮಕ್ಕಳ ಜೊತೆ ಚಂದಾಗಿರು, ಅವೆಲ್ಲ ಬೇಡ. ಗಿರ್ಜವ ರಾಜವ ನಿಮಗೂ ಹೇಳತ್ತೀನಿ, ನೀವು ಒಂದು ಮನೆಗೆ ಹೋಗಿರಿ, ಒಂದು ಮನೆಗೆ ಬೆಳಗ್ಲಾಕತ್ ಹೋಗಿರಿ, ಬೆಳಗ ಕೆಲಸ ಮಾಡ್ರಿ, ಆರ್ಸ ಕೆಲಸ ಮಾಡಬೇಡ್ರಿ. ಆತ್ ಬೇಚಿಗವ, ನಮ್ಮ ತಪ್ಪಾಗ್ಯದ, ಇನ್ ಮುಂದೆ ಇಂಥ ಕೆಲಸ ಮಾಡಂಗಿಲ್ಲ. ಏನ ನಮ್ಮ ತಪ್ಪಾಗ್ಯದಪ್ಪ, ಕ್ಷಮಿಸ್ಬಿಡು, ಇನ್ನೊಂದ್ಸರ್ತಿ ಹಿಂಗೆ ಮಾಡಂಗಿಲ್ಲ ನಾವು. ರೀ ಅಟ್ಟು ಕೇಳಕತ್ತಾರಲ್ಲ, ಕ್ಷಮಿಸ್ಬಿಡ್ರಿ ಇರ್ಲಾಕ.
ಆತ ಆತ್ ತೋರ್ಬಾ, ಮಾಡೋದು ಮಾಡಿರಲ್ಲ, ಆಗ ಹೋಗ್ಯದಲ್ಲ, ಆಯ್ತು ಬಿಟ್ಟು ಬಿಡ್ರಿ. ನಾನಾ ಇನ್ನು ಮುಂದೆ ಸರಿ ಇರ್ತೀನಿ. ನಾ ಸರಿಗಿದ್ರೆ ಎಲ್ಲ ಸರಿಗೆ ಇರ್ತದಲ್ಲ. ಹಾಂ, ಯಾರಿಗೇನು ಅನ್ನಕೈತಿ?
ಮಾಮಾರ, ನಿಮ್ಗೆ ಎಲ್ಲ ವಿಷಯ ತಿಳಿಸ್ಬೇಕಾಗಿತ್ರಿ, ಅದಕ್ಕೆ ನಾ ತಿಳಿಸೀನ್ರಿ. ಮತ್ತೆ ಏನಾರ ಒಂದಿಟ್ಟು ತಪ್ಪು ಮಾತಾಡಿದ್ನಿ, ಜೋರು ಮಾತಾಡಿದ್ನಿ ಅಂದ್ರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಏ ವಾ ಲಕ್ಷ್ಮಿ, ಇವತ್ತು ನೀ ಇದ್ದಿದ್ದಿಲ್ಲ ಅಂದ್ರೆ ನನ್ನ ಮಗಳ ಜೀವನಾನು ಹಾಳಾಕಿತ್ತು. ಇಡೀ ನನ್ನ ನನ್ನ ಮಗಳ ಜೀವನ ಅಟ್ಟ ಅಲ್ಲ, ನನ್ನ ಇನ್ನ ಇಬ್ರು ಮಕ್ಕಳ ಜೀವನಾನು ಹಾಳಾಕಿತ್ತು. ನನ್ನ ಕಣ್ಣನ್ನ ಯಾವತ್ತೂ ತೆರ್ಕೋತಿದ್ದಿಲ್ಲ ಅನಿಸ್ತೈತಿ. ನೀ ಇವತ್ತು ಇದ್ದಿದ್ಕ ಇವತ್ತು ನನಗೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಯದ್ವಾ. ಹಾಂ, ನಿನ್ನಂಥ ಸೊಸಿ ಎಲ್ಲರ ಮನೆಗೂ ಇರ್ಬೇಕು ನೋಡ್ಬಾ ಇವ.
ಕರೆ ಹೇಳಿದ್ರು ನೋಡ್ರಿ, ಲಕ್ಷ್ಮಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಂಗಿಲ್ಲ, ಸಾಯತನ ಋಣಿಯಾಗಿದ್ರು ಸಾಕಾಗಂಗಿಲ್ಲ. ಲಕ್ಷ್ಮಿ ನಿನ್ನಂತ ತಂಗಿ ಎಲ್ಲರಿಗೂ ಇರ್ಬೇಕು ನೋಡುವ. ಹಾಂ ಭಾಳ ಅಂದ್ರೆ ಭಾಳ ಚಲೋ ಮಾಡ್ದೆವ, ನಮ್ಮ ಮಗಳ ಜೀವನ ನೀನ ಹಸನ್ ಮಾಡಿ ನೋಡುವ ಇವ.
ಅಕ್ಕ, ಅದ್ರಾಗ ಏನೈತಿ? ಅಲ್ಲ, ನಿನ್ನ ಮಗಳು ನನ್ನ ಮಗಳು ಅಲ್ಲನು? ಹಾಂ, ನಿನ್ನ ಮಕ್ಕಳು ಬೇರೆ ನನ್ನ ಮಕ್ಕಳು ಬೇರೆ ಏನವ? ಹಾಂ, ಮನಿ ಅಂದಮೇಲೆ ಎಲ್ಲರದು ಇರದ. ಇನ್ನು ಮುಂದಾರ ಚಂದಾಗಿರ್ರಿ ಅಟ್ಟ.